ನಮಗೆ ಧರ್ಮಶಾಸ್ತ್ರವನ್ನು ಕೊಟ್ಟ. ಎಷ್ಟೋ ಶ್ರಮ ಬಿದ್ದ. ಹೊಸ ಒಡಂಬಡಿಕೆ ಯೇಸು ಕ್ರಿಸ್ತನು ಕೊಟ್ಟರು. ಆದಿಕಾಂಡ 1ನೇ ಅಧ್ಯಾಯ 2ನೇ ವಚನ ನೋಡಿ, ದೇವರ ಆತ್ಮ ಜೀವ ಜಲ ಸಮೂಹದಲ್ಲಿ ಚಲಿಸುತ್ತಿತ್ತು. ದೇವರ ಆತ್ಮ ಜಲದ ಮೇಲೆ ಚಲಿಸುತ್ತಿತ್ತಂತೆ. ಏನು ಮಾಡಬೇಕು ಈ ಭೂಮಿ ಮೇಲೆ ನಾವು ಮನುಷ್ಯರನ್ನು ಪೂರ್ಣ ಆನಂದದಿಂದ, ಪೂರ್ಣ ಸಂತೋಷದಿಂದ, ಪೂರ್ಣ ಸಮಾಧಾನದಿಂದ ಮಾಡಬೇಕು, ಮಾರ್ಪಡಿಸಬೇಕು ಅಂತ ಅಂದರೆ ದೇವರು ಯೇಸು ಕ್ರಿಸ್ತನನ್ನು ಭೂಮಿ ಮೇಲೆ ಕಳಿಸ್ಬೇಕು. ಯೇಸು ಕ್ರಿಸ್ತನನ್ನು ಸಿಲುಬೆ ಹತ್ತಿಸ್ಬೇಕು. ಯೇಸು ಕ್ರಿಸ್ತನನ್ನು ಸೊಗಸಾದರೂ ಇಲ್ಲ ರೀ, ಸ್ವರೂಪವಾದರೂ ಇಲ್ಲ ರೀ, ಹಾಗೆ ಸಿಲುಬೆ ಮೇಲೆ ಒಡೆದು ರಕ್ತ ಸುರಿಸಿ ಪ್ರಾಣ ಕೊಟ್ಟು ನಮ್ಮನ್ನು ಮಾರ್ಪಡಿಸುವುದಕ್ಕೆ ತನ್ನ ರಕ್ತವನ್ನು ಸುರಿಸಿದ್ದಾನೆ. ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು, ನಮ್ಮ ಹೃದಯಗಳನ್ನು ತೊಳೆದಿದ್ದಾನೆ, ಪಾಪವನ್ನು ತೊಳೆದಿದ್ದಾನೆ. ನಮ್ಮಿಂದ ಈ ಬಿದ್ದು ಹೋದ ಗುಡಾರವನ್ನು ಕಟ್ಟಬೇಕು ಅಂತ, ಮನೆಯಲ್ಲಿ ಶಾಂತಿ ಕೊಡಬೇಕು ಅಂತ, ಹೃದಯದಲ್ಲಿ ಶಾಂತಿ ಕೊಡಬೇಕಂತ, ನಮ್ಮನ್ನು ಕೃಪೆಯಿಂದ ಕೃಪೆಗೆ ಏರಿಸಬೇಕಂತ ಎಷ್ಟು ಆಲೋಚನೆ ಮಾಡಿದ್ದಾನೆ ದೇವರು. ಸಿಲುಬೆ ಹತ್ತು ಮಗನೇ, ರಕ್ತ ಸುರಿಸು ಮಗನೇ ಅಂತಂದು ಹೇಳಿದ್ದಾನೆ. ಈಗ ಉತ್ಸಾಹಗಾನಗಳು ನೋಡೋಣ. ಉತ್ಸಾಹಗಾನಗಳು 7ನೇ ಅಧ್ಯಾಯ ನಾವು ಹೋದರೆ, 7ನೇ ಅಧ್ಯಾಯ ಪ್ರಕಟಣೆ ಗ್ರಂಥದಲ್ಲಿ 10ನೇ ವಚನ ನೋಡೋಣ. ಸ್ತೋತ್ರ ಯೇಸಪ್ಪ. ಮಹಾಸಮೂಹವು ಸಿಂಹಾಸನದ ಮೇಲೆ ಮುಂದೆ ಯಜ್ಞದ ಕುರಿಮರಿದಾತನು ಮುಂದೆ ನಿಂತಿದ್ದರು. ಮಹಾಸಮೂಹವು ಯಜ್ಞದ ಕುರಿಮರಿಯ ದಾತನ ಮುಂದೆ ನಿಂತಿದ್ದರು. ಅವರು ಸಕಲ ಜನಾಂಗಗಳು, ಪ್ರಜೆಗಳು, ಸಕಲ ಸಭೆ, ಭಾಷೆ ಮಾತಾಡುತ್ತಿರುವವರು ಬಿಳಿಯ ನಿಲುವಟಂಗಿನ ತೊಡಗಿಕೊಂಡು ತಮ್ಮ ಕೈಯಲ್ಲಿ ಖರ್ಜೂರಗಳನ್ನು ಹಿಡಿದುಕೊಂಡು ಅವರು ಸಿಂಹಾಸನಾಗಿಸಿರುವ ದೇವರಿಗೆ, ಯಜ್ಞದ ಕುರಿಮರಿದಾತನಿಗೆ, ನಮಗೆ ರಕ್ಷಣೆ ಉಂಟಾಯಿತು ಸ್ತೋತ್ರ, ನಮಗೆ ರಕ್ಷಣೆ ಉಂಟಾಯಿತು ಸ್ತೋತ್ರ ಅಂತಂದು ದೇವರನ್ನು ಸ್ತುತಿಸ್ತಾ ಇದ್ದಾರೆ. ಸ್ತೋತ್ರವು, ಪ್ರಭಾವವು, ಜ್ಞಾನವು, ಕೃತಜ್ಞತಾಸ್ತುತಿಯು, ಮಾನವು, ಬಲವು, ಶಕ್ತಿಯು ದೇವರದು. ರಾಜ್ಯವು, ಶಕ್ತಿಯು, ಬಲವು, ರಕ್ಷಣೆ ಕ್ರಿಸ್ತನದಾಯಿತು. ಹೀಗಾಗಿ ದೇವರ ಶಾಂತದೂತರೆಲ್ಲ ಆನಂದ ಮಾಡ್ತಾ ಇದ್ದಾರೆ ಮಹಾಸಭವಾಗಿ. ಏಕೆ? ಪರಲೋಕ ಭೂಮಿ ಮೇಲೆ ಏನು ಬಿತ್ತುತ್ತೀಯೋ ಪರಲೋಕದಲ್ಲಿ ಬಿತ್ತಲ್ಪಡುತ್ತೆ. ಭೂಮಿ ಮೇಲೆ ಏನು ಬಂಧಿಸ್ತೀಯೋ ಪರಲೋಕದಲ್ಲಿ ಬಂಧಿಸಲ್ಪಡುತ್ತೆ.
ದೇವರು ನಮ್ಮನ್ನು ಪ್ರೀತಿಸಿ ಪರಲೋಕದಲ್ಲಿ ಹೇಗಿದೆಯೋ ನ್ಯಾಯ ನೀತಿ ಎಲ್ಲ ಭೂಮಿ ಮೇಲೆ ಮಾಡಬೇಕು ಅಂತ ಯೇಸು ಕ್ರಿಸ್ತನ ಕಳಿಸಿದ್ದಾರೆ. ಯೇಸು ಕ್ರಿಸ್ತನ ಕಳಿಸಿ ನಮ್ಮನ್ನು ಮಾರ್ಪಡಿಸಿದ್ದಾರೆ. ನಮ್ಮನ್ನು ಮಾರ್ಪಡಿಸಿ ರಾಜ್ಯವು ಶಕ್ತಿಯು ಬಲವು ಈಗ ಕ್ರಿಸ್ತನದಾಯಿತು ಅಂತಂದು ಹೇಳಿದ್ದಾರೆ. ಅಲ್ಲಿ ಉತ್ಸಾಹ ಗಾನಗಳು ನಡೀತಾ ಇದ್ದಾವೆ. ಉತ್ಸಾಹ ಗಾನಗಳಿಂದ ಸಂತೋಷ ಪಡ್ತಾ ಇದ್ದಾರೆ. ಭೂಮಿ ಮೇಲೆ ನಾವು ಕ್ರಿಸ್ತನ ಸ್ವರೂಪವನ್ನು ಧರಿಸಿಕೊಂಡಿದ್ದೇವೆ. ಭೂಮಿ ಮೇಲೆ ಎಲ್ಲರೂ ಕೂಡ ಮಾರ್ಪಡಿಸುತ್ತಾರೆ. ಇದು ದೇವರ ಸಂಕಲ್ಪ, ದೇವರ ಚಿತ್ತ, ದೇವರ ಪ್ರಭಾವ, ದೇವರ ಬಲವು ಹೀಗೆ ನಡೆಯುತ್ತೆ. ಯಾರು ಏನಾದರೂ ಅಂದ್ಕೊಳ್ಳಿ, ಒಂದು ದಿನ ಕರ್ತನಿಗೆ ಮೊಣಕಾಲು ಊರಬೇಕು, ಸ್ತುತಿ ಸಲ್ಲಿಸಬೇಕು, ಆರಾಧನೆ ಮಾಡಬೇಕು. ಅದಕ್ಕೆ ಎರಡೇ ಎರಡು ಆಜ್ಞೆ ಕೊಟ್ಟಿದ್ದಾನೆ ದೇವರು ನಮಗೆ. ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ದೇವರನ್ನು ಆರಾಧಿಸಿರಿ, ನಿನ್ನಾಗೆ ನಿನ್ನ ನೆರೆಯವರನ್ನು ಪ್ರೀತಿಸಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. Praise the Lord. ಪರಿಶುದ್ಧನ ತಂದೆ, ನಮ್ಮನ್ನು ಎಷ್ಟೋ ಪ್ರೀತಿಸಿದೆಯಾ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ಭೂಮಿ ಮೇಲೆ ಕೂಡ ನಮ್ಮನ್ನು ಮಾರ್ಪಡಿಸಿದೆಯಾ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ನಮ್ಮನ್ನು ಪ್ರೀತಿಸಿದ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಮೇಲೆ ಕೇರಿಸಬೇಕು ಅಂತ, ಭೂಮಿ ಮೇಲಿರೋರನ್ನು ಮನುಷ್ಯರನ್ನು ಬಿದ್ದು ಹೋದ ದಾವೀದ ಗುಡಾರವನ್ನು ಕಟ್ಟಬೇಕು ಅಂತ, ಸುಟ್ಟಲ್ಪಟ್ಟ ದಾವೀದ ಗುಡಾರವನ್ನು ಮತ್ತೆ ಕಟ್ಟಬೇಕು. ಪಾ, ಇದೆಷ್ಟು ಒಳ್ಳೆಯವನಪ್ಪ. ನಮ್ಮ ಮಗನನ್ನೇ, ಕ್ರಿಸ್ತನನ್ನೇ ಭೂಲೋಕಕ್ಕೆ ಕಳಿಸಿ ಪ್ರಾಣ ಕೊಟ್ಟು ನಮ್ಮ ಪಾಪಗಳನ್ನು ಅಳಿಸಿ ಅಳಿದು ಹೋದ ಆತ್ಮಗಳು ರಕ್ಷಿಸುವುದಕ್ಕೆ, ನಶಿಸಿ ಹೋದ ಆತ್ಮಗಳು ರಕ್ಷಿಸುವುದಕ್ಕೆ ಅಪ್ಪ ಎಷ್ಟು ಕೃತಜ್ಞತೆ ನಾವು ತೋರಿಸ್ಬೇಕಪ್ಪ ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸ್ತುತಿ ಮಹಿಮ ಘನತೆಗಳು ಯೇಸು ಕ್ರಿಸ್ತು ನಾಮದಲ್ಲಿ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.